Hi friends, welcome back to ಹೊಸ ವಿಡಿಯೋಗೆ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ಡೋರು ಫಿಟ್ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಮಾಡ್ತೀನಿ. ಇಂಚಸ್ ಎಲ್ಲ ಫಿಟ್ ಮಾಡಿದ್ದೀನಿ. ಅದರದ್ದು ಡೋರೆಲ್ಲ ಬಿಚ್ಚಿಟ್ಟಿದ್ದೀನಿ. ತೆಗೆದ್ಬಿಟ್ಟು ನೀಟಾಗಿ ಕ್ಲೀನ್ ಮಾಡಿ, ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಮತ್ತೆ ಇಲ್ಲಿ ಇಟ್ಟಿಗೆ ಇಕ್ಬಿಟ್ಟು ಎರಡು ಕೆಳಗಡೆಗೆ ಇಕ್ತೀನಿ. ಬರ್ರಿ ಫ್ರೆಂಡ್ಸ್, ಬಿಚ್ಬಿಟ್ಟು ವಿಡಿಯೋ ಮಾಡ್ತೀನಿ. ಫ್ರೆಂಡ್ಸ್, ಅಂತೂ ಬಿಚ್ಚಿ ಫೈನಲಿ ಆಚೆ ತಂದೆ. ಇವು ಎಲ್ಲ ಕ್ಲೀನ್ ಮಾಡಿಬಿಟ್ಟು ಇದೊಂಚೂರು ಕಿತ್ಕೊಂಡೈತೆ. ಎರಡು ಮೊಳೆ ಹೊಡೆಯೋಣ. ಫ್ರೆಂಡ್ಸ್, ಅದನ್ನು ಇನ್ನೊಂದ್ಸತಿ ಫಿಟ್ ಮಾಡಿಬಿಟ್ಟು ವೀಡಿಯೋ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಫಿಟ್ ಮಾಡಿದೆ. ಬರುತ್ತೆ, ಇಲ್ಲಿ ನೆಲ ತಡಿತೈತೆ. ಅಲ್ಲಿ ಹೋಗ್ಬಿಟ್ಟು ಇಟ್ಬಿಟ್ಟು ಎರಡು ಇಟ್ಟಿಗೆ ಇಟ್ಬಿಟ್ಟು ಇದನ್ನು ಮಾಡೋಣ. ಫ್ರೆಂಡ್ಸ್ ನೋಡಿ, ಈ ಥರ ಇದೆ. ತೋರಿಸಿದ್ದೀನಿ. ಆದರೂ ತೂಕ ಇಲ್ಲದೆ ಇರೋಕ್ಕೆ ನೋಡ್ರಿ ಶೇಪ್ ಬರುತ್ತೆ. ಒಳಗಡೆ ಇಟ್ಟಿಗೆ ಇಟ್ಬಿಡ್ತೀನಿ ಅಷ್ಟೇ. ಓಕೆ ಫ್ರೆಂಡ್ಸ್, ನೋಡಿ ಇವತ್ತಿನ ವಿಡಿಯೋ ಇಷ್ಟೇ. ನಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸಿರೋ ಎಲ್ಲ ಸಬ್ಸ್ಕ್ರೈಬ್ ಮಾಡಿರಿ. Okay friends, bye.